ಕಾವೇರಿ ಪ್ರವಾಹದಲ್ಲಿ ಸಿಲುಕಿದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಈತ ಬಳ್ಳಾರಿಯಿಂದ ಕಬ್ಬು ಕಡಿಯಲು ಬಂದಿದ್ದ ವ್ಯಕ್ತಿ. ಶ್ರೀರಂಗಪಟ್ಟಣದ ರೈಲ್ವೆ ನಿಲ್ದಾಣದ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕಾವೇರಿ ಪ್ರವಾಹದಲ್ಲಿ ಸಿಲುಕಿದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಬಳ್ಳಾರಿಯಿಂದ ಕಬ್ಬು ಕಡಿಯಲು ಬಂದಿದ್ದ ವ್ಯಕ್ತಿ ಈತ. ಶ್ರೀರಂಗಪಟ್ಟಣದ ರೈಲ್ವೆ ನಿಲ್ದಾಣದ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅಗ್ನಿಶಾಮಕ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೆದಿದೆ. ಬಳ್ಳಾರಿ ಮೂಲದ ಲಕ್ಷ್ಮಣ್ ರಕ್ಷಣೆಗೊಳಗಾದ ವ್ಯಕ್ತಿ. ಇನ್ನು ಕೆಲಸ ಮುಗಿಸಿ ಸ್ನಾನಕ್ಕೆ ಹೋದಾಗ ಪ್ರವಾಹದಲ್ಲಿ ಸಿಲುಕಿ ಹಾಕಿಕೊಂಡಿರ್ತಾನೆ ಈ ವ್ಯಕ್ತಿ. ಬಳ್ಳಾರಿ ಮೂಲದ ಲಕ್ಷ್ಮಣ್ ಬಳ್ಳಾರಿಯಿಂದ ಕಬ್ಬು ಕಡಿಯೋದಕ್ಕೆ ಬಂದಿರ್ತಾನೆ. ಶ್ರೀರಂಗಪಟ್ಟಣದ ರೈಲ್ವೆ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಇದು. ಪ್ರವಾಹದಲ್ಲಿ ಸಿಲುಕಿದ ವ್ಯಕ್ತಿಯನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ರಕ್ಷಣೆ ಮಾಡಿದ್ದಾರೆ. ಶ್ರೀರಂಗಪಟ್ಟಣದ ರೈಲ್ವೆ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಇದು. ಸ್ನಾನ ಮಾಡಬೇಕು ಅಂತ ಕಾವೇರಿ ನದಿಗೆ ಈತ ಇಳಿದಿರ್ತಾನೆ. ಕಬ್ಬು ಕಡಿಯೋದಕ್ಕೆ ಬಂದಿದ್ದಂತಹ ವ್ಯಕ್ತಿ ಈತ. ಬಳ್ಳಾರಿ ಮೂಲದ ಲಕ್ಷ್ಮಣ್ ಸಹನಿಯನ್ನ ರಕ್ಷಣೆ ಮಾಡಲಾಗಿದೆ. ನಿನ್ನೆ ಸಂಜೆ ಕೆಲಸ ಮುಗಿಸಿ ನದಿ ಬಳಿಗೆ ಬಂದು ಸ್ನಾನ ಮಾಡಬೇಕು ಅಂತ ನದಿಗೆ ಇಳಿದಿರ್ತಾನೆ. ಈ ವೇಳೆ ಹೆಚ್ಚಿನ ನೀರು ಬಂದು ಕೊಚ್ಚಿ ಹೋಗಿ ನಡುಗಡ್ಡೆಯಲ್ಲಿ ಸಿಲುಕಿರ್ತಾನೆ ವ್ಯಕ್ತಿ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಈ ವೇಳೆ ಸ್ಥಳೀಯರಿಂದ ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಲಾಗುತ್ತೆ. ಸ್ಥಳಕ್ಕೆ ಬಂದ ಅಗ್ನಿಶಾಮಕ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಈತನನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ತುಂಬಿ ಹರಿತಾ ಇದ್ದ ನದಿಯಲ್ಲಿ ವ್ಯಕ್ತಿಯ ರಕ್ಷಣೆಯನ್ನ ಮಾಡಿದ ಅಗ್ನಿಶಾಮಕ ಸಿಬ್ಬಂದಿಗೆ ಸಾರ್ವಜನಿಕರು ಪ್ರಶಂಸೆಯನ್ನ ಕೂಡ ನೀಡಿದ್ದಾರೆ. ಪ್ರವಾಹದಲ್ಲಿ ಸಿಲುಕಿದ ವ್ಯಕ್ತಿಯನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ರಕ್ಷಣೆ ಮಾಡಿರುವಂತಹ ಘಟನೆ ನಡೆದಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಈತ ಬಳ್ಳಾರಿ ಮೂಲದ ಲಕ್ಷ್ಮಣ್. ಈತ ಕಬ್ಬು ಕಡಿಯೋದಕ್ಕೆ ಇಲ್ಲಿಗೆ ಬಂದಿರ್ತಾನೆ. ಈ ವೇಳೆ ಸಂಜೆ ಎಲ್ಲ ಕೆಲಸವನ್ನ ಮುಗಿಸಿ ಸ್ನಾನ ಮಾಡಬೇಕು ಅಂತ ಕಾವೇರಿ ನದಿಗೆ ಇಳಿದಿರ್ತಾನೆ. ಈ ವೇಳೆ ನೀರು ಹೆಚ್ಚಿಗೆ ಬಂದು ಈತ ಕೊಚ್ಚಿ ಹೋಗಿ ತದನಂತರದಲ್ಲಿ ನಡುಗಡ್ಡೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಾನೆ. ಸ್ಥಳೀಯರು ಅಗ್ನಿಶಾಮಕ ಠಾಣೆಗೆ ಈ ಕುರಿತಾಗಿ ಮಾಹಿತಿಯನ್ನು ನೀಡ್ತಾರೆ. ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿಗಳು ಆ ಸ್ಥಳಕ್ಕೆ ಧಾವಿಸಿ ಕಾರ್ಯಾಚರಣೆ ಶುರು ಮಾಡ್ತಾರೆ. ತುಂಬಿ ಹರಿತಾ ಇದ್ದ ನದಿಯಲ್ಲಿ ವ್ಯಕ್ತಿಯ ರಕ್ಷಣೆಯನ್ನ ಮಾಡಿದಂತಹ ಅಗ್ನಿಶಾಮಕ ಸಿಬ್ಬಂದಿಗೆ ಸಾರ್ವಜನಿಕರು ಪ್ರಶಂಸೆಯನ್ನ ಕೂಡ ನೀಡಿರುವಂಥದ್ದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಯಾವ ರೀತಿ ಆತ ನಡುಗಡ್ಡೆಯಲ್ಲಿ ಸಿಕ್ಕಾಕೊಂಡಿರ್ತಾನೆ. ತದನಂತರದಲ್ಲಿ ಬೋಟ್ನಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಬಂದು ಆತನನ್ನ ರಕ್ಷಣೆ ಮಾಡ್ತಾರೆ. ಬಳ್ಳಾರಿ ಮೂಲದ ಲಕ್ಷ್ಮಣ್ ರಕ್ಷಣೆಗೊಳಗಾದ ವ್ಯಕ್ತಿ. ಕೆಲಸ ಮುಗಿಸಿ ಸ್ನಾನಕ್ಕೆ ಹೋದಾಗ ಪ್ರವಾಹದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಬಳ್ಳಾರಿಯಿಂದ ಕಬ್ಬು ಕಡಿಯೋದಕ್ಕೆ ಬಂದಿರ್ತಾನೆ ಈ ವ್ಯಕ್ತಿ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ಲಾರಾ ಪ್ರಸನ್ನ. ಎಸ್ ಪ್ರಸನ್ನ, ಇನ್ನು ಕಾವೇರಿ ಪ್ರವಾಹದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಂತಹ ವ್ಯಕ್ತಿಯನ್ನ ರಕ್ಷಿಸಲಾಗಿದೆ. ಸೊ ಈತ ಮೂಲತಃ ಬಳ್ಳಾರಿಯವನು, ಇಲ್ಲಿಗೆ ಕಬ್ಬು ಕಡಿಯೋದಕ್ಕೆ ಬಂದಿರ್ತಾನೆ. ಸೊ ಈತನ ಹಿನ್ನೆಲೆ ಜೊತೆಗೆ ಹೇಗೆ ರಕ್ಷಿಸಿದ್ರು, ಈ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಹೌದು ಸಿಂಚನ, ಏನು ಕಾವೇರಿ ನದಿಯ ಪ್ರವಾಹಕ್ಕೆ ಸಿಲುಕಿದಂತ ವ್ಯಕ್ತಿಯ ಈಗ ರಕ್ಷಣೆಯನ್ನ ಕೂಡ ಆ ಶ್ರೀರಂಗಪಟ್ಟಣದ ಒಂದು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಮಾಡಿರುವಂತದ್ದು. ಪ್ರವಾಹದಲ್ಲಿ ಸಿಲುಕಿದಂತ ವ್ಯಕ್ತಿಯ ರಕ್ಷಣೆಯನ್ನ ಮಾಡ್ಲಿಕ್ಕೆ ಏನೋ ಒಂದು ನಿನ್ನೆ ಸದಾ ಪ್ರಯತ್ನವನ್ನ ಕೂಡ ಮಾಡಿರುವಂತದ್ದು. ಬೋಟ್ ಮೂಲಕ ವ್ಯಕ್ತಿಯ ರಕ್ಷಣೆಯನ್ನ ಕೂಡ ನಿನ್ನೆ ಸಂಜೆ ಮಾಡಿರುವಂತದ್ದು. ಏನೋ ಒಂದು ಸ್ನಾನ ಮಾಡ್ಲೆಂದು ಕಾವೇರಿ ನದಿಗೆ ಏನೊಂದು ಕಬ್ಬು ಕಡಿಯುವಂತ ವ್ಯಕ್ತಿ ಲಕ್ಷ್ಮಣ್ ಅವರು ಕೂಡ ಇಳಿದಿರ್ತಾರೆ. ಆದ್ರೆ ಏಕಾಏಕಿ ನದಿಯಲ್ಲಿ ಪ್ರವಾಹ ಹೆಚ್ಚಳ ಆದಂತ ಹಿನ್ನೆಲೆಯಲ್ಲಿ ಲಕ್ಷ್ಮಣ್ ಅವರು ಆ ಒಂದು ನದಿಯ ಮಧ್ಯದಲ್ಲಿ ಕೂಡ ಸಿಗಾಕೊಂಡಿದ್ರಿಂದ ಅಲ್ಲಿಯ ಸ್ಥಳೀಯ ಸಾರ್ವಜನಿಕರು ವಿಷಯವನ್ನ ಕೂಡ ಅಗ್ನಿಶಾಮಕ ದಳದವರಿಗೆ ತಿಳಿಸಿ, ಏನು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕಾರ್ಯಪ್ರವೃತ್ತರಾಗಿ ಬೋಟ್ ಮೂಲಕ ಲಕ್ಷ್ಮಣ್ ಸಹಾನಿಯನ್ನ ಈಗ ರಕ್ಷಣೆಯನ್ನ ಕೂಡ ಮಾಡಿರುವಂತದ್ದು. ಇವರು ಮೂಲತಃ ಬಳ್ಳಾರಿ ಜಿಲ್ಲೆಯವರು ಅಂತೇಳಿ ಕೂಡ ಕೇಳ್ಬಂದಿರುವಂತದ್ದು. ಕಬ್ಬು ಕಡಿಯುವ ಒಂದು ಕಾಮಗಾರಿ ಕೆಲಸಕ್ಕೆ ಕೂಡ ಅವರು ಇಲ್ಲಿಗೆ ಆಗಮಿಸಿರ್ತಾರೆ. ಏನೋ ಒಂದು ನದಿಗೆ ಇಳಿದಂತ ಸಂದರ್ಭದಲ್ಲಿ ನದಿಯ ನೀರು ಏಕಾಏಕಿ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಏನೋ ಒಂದು ನೀರಿನ ಮಧ್ಯೆ ಇದ್ದಂತ ಲಕ್ಷ್ಮಣ ಸವದಿಯನ್ನ ಈಗ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸುರಕ್ಷಿತವಾಗಿ ಕೂಡ ರಕ್ಷಣೆ ಮಾಡಿ ದಡಕ್ಕೆ ಕೂಡ ತಂದಿರುವಂತದ್ದು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ಕಾರ್ಯವೈಖರಿಯನ್ನ ನೋಡಿದಂತ ಸಾರ್ವಜನಿಕರು ಒಂದು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು.
Okay, thank you Lara Prasanna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬಾರೋ ಬಾಯಲ್ಲಿ ಎಲ್ಲ ನಾನು ವಿಜಯ್ ವಿಜಯ್ ಬಾ ಬಾಯಲ್ಲಿ ಇಲ್ಲಿಗೆ.